ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲಪಕ್ಷ. ಇಂದಿನ ದಿನಾಂಕ ಆಗಸ್ಟ್ 29 ಶುಕ್ರವಾರ ಆಗುತ್ತೆ. ಸಂಜೆ 5:20ರವರೆಗೂ ಷಷ್ಠಿ ಇದೆ. ಆ ನಂತರ ಸಪ್ತಮಿ ಆರಂಭ ಆಗುತ್ತೆ. ಸ್ವಾತಿ ನಕ್ಷತ್ರ ಬೆಳಗ್ಗೆ 10:14ರವರೆಗೂ ಇದೆ. ಆನಂತರ ವಿಶಾಖ ನಕ್ಷತ್ರ ಬರುತ್ತೆ. ಬ್ರಹ್ಮಯೋಗ ಮತ್ತು ತೈತಿಲಕರಣ. ಇವತ್ತು ಷಷ್ಠಿ ಇರೋ ಕಾರಣ ಯಾವುದೇ ಒಂದು ಹೊಸ ಕೆಲಸಗಳನ್ನು ಆರಂಭ ಮಾಡೋದನ್ನು ಆದಷ್ಟು ನಿಯಂತ್ರಿಸೋದು ಒಳ್ಳೆಯದು. ನಕ್ಷತ್ರ ಚೆನ್ನಾಗಿದೆ. ಈ ಕಾರಣದಿಂದ ಆರಂಭವಾದ ಕೆಲಸಗಳನ್ನು ಮುಂದುವರಿಸಿ ಅದರಲ್ಲಿ ನಿರೀಕ್ಷಿತ ಯಶಸ್ಸು ಖಂಡಿತವಾಗ್ಲೂ ಸಿಗುತ್ತೆ, ಯಾವುದೇ ಒಂದು ಸಂದೇಹ ಬೇಡ. ಇನ್ನು ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ರಾಹುಕಾಲ ಬೆಳಗ್ಗೆ 10:50ರಿಂದ 12:20ರವರೆಗೂ ಇರುತ್ತೆ. ಆನಂತರ ಯಮಗಂಡ ಕಾಲ ಮಧ್ಯಾಹ್ನ 3:30ರಿಂದ 5 ಗಂಟೆಯವರೆಗೂ ಇರುತ್ತೆ. ಪ್ರತಿದಿನ ನಾನು ಹೇಳ್ತಾನೆ ಇರ್ತೀನಿ, ಯಮಗಂಡ ಕಾಲ ಇರುವ ವೇಳೆ ಹೊಸ ವಾಹನವನ್ನು ಕೊಂಡ್ಕೋಬಾರ್ದು. ಆ ವೇಳೆಯಲ್ಲಿ ಹೊಸ ಔಷಧಿಯನ್ನು ಸೇವಿಸಲು ಆರಂಭ ಮಾಡಬಾರ್ದು. ಮುಖ್ಯವಾಗಿ ಮನೆಯಿಂದ ಹೊರಗೆ ಪ್ರಯಾಣ ಮಾಡಬಾರ್ದು. ಹೊರಗಡೆಯಿಂದ ಮನೆಗೆ ವಾಪಸ್ ಬರ್ಬೋದು, ಯಾವುದೇ ಒಂದು ತೊಂದರೆ ಇಲ್ಲ. ಇನ್ನು ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೇದು ಮಾಡ್ತೀವೋ, ಒಳ್ಳೆಯದನ್ನು ಕೊಡ್ತೀವೋ ಅಲ್ಲಿವರೆಗೂ ಖಂಡಿತ ನಮಗೆ ಒಳ್ಳೆಯದೇ ಆಗುತ್ತೆ. ಆ ದೇವರು ಯಾವ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾನೆ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯವರು ಇವತ್ತು ಸ್ವಲ್ಪ ಸಂತೋಷದಿಂದ ದಿನವನ್ನು ಕಳೀತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಹತ್ತು ಹಲವು ಕಾರಣಗಳಿಂದ ಇವರ ಆತ್ಮೀಯರೊಬ್ಬರು, ಅವರು ಕುಟುಂಬದ ಸದಸ್ಯರಾಗಿರ್ಬೋದು, ಸಹೋದ್ಯೋಗಿಗಳಾಗಿರ್ಬೋದು, ಅಥವಾ ಸ್ನೇಹಿತರು ಯಾರು ಬೇಕಾದ್ರೂ ಆಗಿರ್ಬೋದು, ಇಲ್ಲ ಬಂಧು ವರ್ಗದವರಾಗಿರ್ಬೋದು, ಇವರ ಬಗ್ಗೆ ಕೆಲವೊಂದು ತಪ್ಪು ತಿಳುವಳಿಕೆಯಿಂದ ಇವರಿಂದ ದೂರವಾಗಿರ್ತಾರೆ. ಅವರು ಇವತ್ತು ಪುನಃ ತಮ್ಮ ಮನಸ್ಸನ್ನು ಬದಲಾಯಿಸಿ ಇವರ ಸ್ನೇಹ ಬಯಸಿ ಬರ್ತಾರೆ. ಇನ್ನು ಇವರ ಆರೋಗ್ಯದ ವಿಚಾರಕ್ಕೆ ಬಂದಾಗ, ಬಹುದಿನದಿಂದ ಕಾಡುತ್ತಿದ್ದ ಅನಾರೋಗ್ಯ ಆತ್ಮೀಯರ ಒಂದು ಸಲಹೆ ಅಥವಾ ಮಾರ್ಗದರ್ಶನದಿಂದ ಪರಿಹಾರ ಆಗುತ್ತೆ. ಯಾವುದೇ ಒಂದು ತೊಂದರೆ ಇರಲ್ಲ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಈ ಕುಟುಂಬದ ಹಿರಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಕೊಡಬೇಕು. ಇವರಿಗೆ ಇಷ್ಟವಾದಂತಹ ವಿಚಾರಗಳಲ್ಲಿ ಹಣವನ್ನು ವಿನಿಯೋಗಿಸ್ತಾರೆ. ಅದು ಮನೆ ಕೊಂಡ್ಕೊಂಬೋದಿರ್ಬೋದು, ಅಥವಾ ಇವರಿಗೆ ಇಷ್ಟವಾದಂತಹ ವಾಹನವನ್ನು ಕೊಂಡ್ಕೊಂಬೋದಿರ್ಬೋದು, ಇಲ್ಲ ಇವರ ಒಡವೆ ವಸ್ತ್ರಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು. ಒಟ್ಟಾರೆ ಇವರ ಮನಸ್ಸಿನ ಬಹುದಿನದ ಆಸೆ, ಆಕಾಂಕ್ಷೆ ಅಥವಾ ನಿರೀಕ್ಷೆ ಇವತ್ತು ಪೂರ್ಣಗೊಳ್ಳುತ್ತೆ ಅದು. ಆನಂತರ ಇವರ ಮಾತಿನ ಮೇಲೆ ಪ್ರತಿಯೊಬ್ಬರಿಗೂ ವಿಶೇಷವಾದಂತಹ ನಂಬಿಕೆ ಇರುತ್ತೆ. ಆ ಕಾರಣದಿಂದ ಈ ವಾದ ವಿವಾದಗಳು ಇವರಿಂದ ದೂರಾನೇ ಉಳಿಯುತ್ತೆ. ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇಲ್ಲ. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ. ಆದರೆ ಖರ್ಚು ವೆಚ್ಚಗಳು ಸಹ ಅದಕ್ಕೆ ಸರಿಸಮಾನವಾಗಿರುತ್ತೆ. ಆದ್ದರಿಂದ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ವಿದ್ಯಾರ್ಥಿಗಳು ಎಂದಿನಂತೆ ತಮ್ಮ ಜವಾಬ್ದಾರಿಯನ್ನು ಸುಗಮವಾಗಿ ಪೂರೈಸಿದ್ದಾರೆ. ಯಾವುದೇ ಒಂದು ಕಷ್ಟವಿಲ್ಲದೆ ಸರಳವಾದ ಮಾದರಿಯಲ್ಲಿ ಪೂರೈಸ್ತಾರೆ. ಯಾವುದೇ ಒಂದು ತೊಂದರೆ ಇಲ್ಲ. ವೃಷಭ ರಾಶಿಯವರು ಮನದಲ್ಲಿ ಒಂದು ರೀತಿಯ ಒಂದು ಭಯ ಅಥವಾ ತಪ್ಪಾದ ಒಂದು ಮಾರ್ಗದರ್ಶನ, ಇದರಿಂದ ಅತಿ ಮುಖ್ಯವಾದಂತಹ ಕೆಲಸವೊಂದನ್ನು ಆರಂಭ ಮಾಡದಿನ ನಿಲ್ಲಿಸಿರ್ತಾರೆ. ಇವರು ಮುಂದುವರೆದಾಗಲೆಲ್ಲ ಯಾರೋ ಒಬ್ಬರು ಏನು ಮಾಡ್ತಾಯಿರ್ತಾರೆ, ಇದು ನಿನ್ನಿಂದ ಆಗಲ್ಲ ಅನ್ನೋದು ಅಥವಾ ಇದರಿಂದ ಲಾಭ ಇಲ್ಲ ಅನ್ನೋದು ಏನಾದ್ರು ಒಂದು ಹೇಳಿ ಅದಕ್ಕೆ ಅಡ್ಡಗಾಲಾಗ್ತಿರ್ತಾರೆ. ಆದರೆ ಏನು ಮಾಡ್ತಾರೆ ಅವರು, ಇವತ್ತು ಒಂದು ರೀತಿ ಆ ಮಂಡುತನಕ್ಕೆ ಬಿದ್ದು ಇವತ್ತು ಕೆಲಸ ಕಾರ್ಯಗಳನ್ನು ಮಾಡಲೇಬೇಕು ಅನ್ನೋ ಹಠದಿಂದ ಆರಂಭ ಮಾಡ್ತಾರೆ. ಆರಂಭದಲ್ಲೇ ಅದರಲ್ಲಿ ಯಶಸ್ಸು ಕಾಣುವಂತಹ ಒಂದು ಕುರುಹು ಕಂಡು ಬರುತ್ತೆ. ಆದ್ದರಿಂದ ಇವರ ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ ಮತ್ತು ಉತ್ಸಾಹ ತುಂಬಿರುತ್ತೆ. ಇನ್ನು ಅಪರೂಪಕ್ಕೆ ಅನ್ನೋ ರೀತಿ ಮನೆತನದ ಹಿರಿಯ ವ್ಯಕ್ತಿಗಳು ಅಥವಾ ಇವರ ನೆಚ್ಚಿನ ಗುರು ಹಿರಿಯರನ್ನು ಭೇಟಿ ಮಾಡುವ ಸಾಧ್ಯತೆ ನಿಚ್ಚಳವಾಗಿದೆ. ಇದರಿಂದ ಇವರ ಕೆಲಸ ಕಾರ್ಯಗಳೊಂದು ಸುಗಮವಾಗಿ, ಅಂದರೆ ಯಾವುದೇ ಒಂದು ಅಡ್ಡಿ ಆತಂಕವಿಲ್ಲದಿರ ಮುಂದುವರಿಯುತ್ತೆ ಅವರ ಒಂದು ಸಹಾಯದಿಂದ. ಇವರಿಗೆ ರಾಜಕೀಯದಲ್ಲಿ ಇಷ್ಟ ಇದ್ದರೆ ಒಂದು ಒಳ್ಳೆಯ ಆಫರ್ ಅಥವಾ ಅವಕಾಶ ಸಿಗುತ್ತೆ. ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇವರು ದೊರೆಯುವ ಅವಕಾಶವನ್ನು ಸರಿಯಾದ ಮಾರ್ಗದಲ್ಲಿ ಬಳಸ್ಕೋಬೇಕು.
ಇವತ್ತು ಮಾಡೋ ಕೆಲಸನ ನಾಳೆ ಮಾಡೋಣ ಬಿಡು, ನಾಳಿದ್ದು ಮಾಡೋಣ ಬಿಡು ಅಂತ ಏನಾದರೂ ಪೋಸ್ಟ್ಪೋನ್ ಮಾಡಿದ್ರೆ ಆ ದೊರೆಯುವ ಅವಕಾಶಗಳು ಬೇರೆಯವರ ಪಾಲಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಯೋಚನೆ ಬೇಡ. ನಿಮ್ಮ ನಿರೀಕ್ಷೆಗೂ ಮೀರಿದ ಲಾಭ ಅಥವಾ ಆದಾಯ ನಿಮಗೆ ಇರುತ್ತೆ. ಖರ್ಚು ವೆಚ್ಚಗಳು ಅಷ್ಟೇ ಕಡಿಮೆ ಆಗುತ್ತೆ. ಉತ್ತಮ ಆರೋಗ್ಯ ಇರುತ್ತೆ. ವಿದ್ಯಾರ್ಥಿಗಳ ಆತ್ಮವಿಶ್ವಾಸ ಹೆಚ್ಚುತ್ತೆ. ಮಿಥುನ ರಾಶಿಯವರು ಆರಂಭ ಮಾಡಿದ ಯಾವುದೇ ಕೆಲಸ ಕಾರ್ಯ ಆದರೂ ಅಷ್ಟೇ ಯಾವುದೇ ಯೋಚನೆ ಇಲ್ಲದೆ, ಅಡ್ಡಿ ಆತಂಕಗಳು ಇಲ್ಲದೆ ಸುಲಭವಾಗಿ ಮುಂದುವರಿಯುತ್ತೆ. ಈ ಕಾರಣದಿಂದ ಇವರಿಗೆ ಇವರ ಮನಸ್ಸಿನಲ್ಲಿ ಒಂದು ರೀತಿಯ ಒಂದು ಧೈರ್ಯ ಬರುತ್ತೆ, ಆತ್ಮವಿಶ್ವಾಸ ಹೆಚ್ಚುತ್ತೆ. ಅಷ್ಟು ಮಾತ್ರ ಅಲ್ಲ, ಇದನ್ನು ಗಮನಿಸಿದ ಬೇರೆಯವರು, ಅದರಲ್ಲೂ ಮುಖ್ಯವಾಗಿ ಕುಟುಂಬದ ಹಿರಿಯರು ಅಥವಾ ಈ ಉದ್ಯೋಗದಲ್ಲಿನ ಹಿರಿಯ ಅಧಿಕಾರಿಗಳು ಇವರ ಬಗ್ಗೆ ತುಂಬ ಒಳ್ಳೆಯ ಮಾತುಗಳನ್ನು ಆಡ್ತಾರೆ. ಹಾಗೆ ಕೇವಲ ಕುಟುಂಬ ಮಾತ್ರವಲ್ಲದೆ ಸಮಾಜದಲ್ಲಿ ಸಹ ಇವರ ಗೌರವ ಹೆಚ್ಚುತ್ತೆ. ನಿಮ್ಮ ಬಳಿ ಇರೋ ಹಳೆಯ ವಾಹನವನ್ನು ಮಾರಾಟ ಮಾಡಿ ಹೊಸ ವಾಹನವನ್ನು ಕೊಳ್ಳುವಂತಹ ಸಾಧ್ಯತೆಗಳಿವೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮಗೆ ಗೊತ್ತಿರುತ್ತೆ, ಕೆಲವೊಂದು ವಿಚಾರಗಳಲ್ಲಿ ಹಣವನ್ನು ತೊಡಗಿಸಬಾರ್ದು ಅಂತ ಗೊತ್ತಿದ್ದು ಕೆಲವೊಂದು ತಪ್ಪನ್ನು ಮಾಡ್ತೀರಿ. ಆದ್ದರಿಂದ ಹಣಕಾಸಿನ ಮುಗ್ಗಟ್ಟಿಗೆ ಸಿಕ್ಕಾಕೋತೀರಿ. ಆದ್ದರಿಂದ ಹಣಕಾಸಿನ ವ್ಯವಹಾರದ ವೇಳೆಯಲ್ಲಿ ಬೇರೆಯವರ ಒಂದು ಸಲಹೆಯನ್ನು ಪಾಲಿಸೋದು ತುಂಬ ಒಳ್ಳೆಯದು. ನಿಮ್ಮ ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಅಲ್ಪ ಪ್ರಮಾಣದ ಏರಿಳಿತ ಕಂಡುಬರುತ್ತೆ. ಆದ್ದರಿಂದ ಅವರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋದು ಒಳ್ಳೆಯದು. ಇನ್ನು ಮನೆಯನ್ನು ನವೀಕರಣಗೊಳಿಸೋದು ಅಥವಾ ಮನೆಗೆ ಬೇಕಾದ ಅಲಂಕಾರಕ್ಕೆ ಸಂಬಂಧಪಟ್ಟಂತಹ ಪದಾರ್ಥಗಳನ್ನು ಕೊಳ್ಳೋದು ನಿಮ್ಮ ಹವ್ಯಾಸವಾಗುತ್ತೆ. ಇದರಿಂದ ಸಂಪಾದಿಸಿದ ಹಣದಲ್ಲಿ ಬಹುತೇಕ ಹಣ ಅನಾವಶ್ಯಕವಾಗಿ ಖರ್ಚಾಗುತ್ತೆ. ಆ ನಂತರ ನಿಮ್ಮ ಮನಸ್ಸಿಗೆ ತಪ್ಪು ಮಾಡದೆ ಅನ್ನೋ ಅಭಿಪ್ರಾಯ ಸಹ ಬರುತ್ತೆ. ವಿದ್ಯಾರ್ಥಿಗಳ ಬಗ್ಗೆ ಯಾವುದೇ ಯೋಚನೆ ಬೇಡ. ಉತ್ತಮ ಆರೋಗ್ಯ ಇರುತ್ತೆ. ಒಟ್ಟಾರೆ ಇವತ್ತು ಮಧ್ಯಮಗತಿ, ಒಳ್ಳೆಯದು ಕೆಟ್ಟದ್ದು ಎರಡು ಸಮ ಪ್ರಮಾಣದಲ್ಲಿ ಇರುತ್ತೆ. ಕಟಕ ರಾಶಿಯವರು ಇವತ್ತು ಅತಿಯಾದಂತಹ ಒಂದು ಜವಾಬ್ದಾರಿಗಳನ್ನು ಒಪ್ಕೊಂಬಲ್ಲ. ಕಾರಣ ಏನಪ್ಪ ಅಂದರೆ ಅಲ್ಪ ಸ್ವಲ್ಪ ಆರೋಗ್ಯದ ಸಮಸ್ಯೆ ಎದುರಾಗುತ್ತೆ. ಅದಕ್ಕಿಂತಲೂ ಹೆಚ್ಚಾಗಿ ಅದರ ಜೊತೆಯಲ್ಲಿ ಕುಟುಂಬದ ವಿಚಾರದಲ್ಲಿ ಬೇರೆಯವರ ಜೊತೆ ಸ್ವಲ್ಪ ವಾದ ವಿವಾದ ಅಥವಾ ಮನಸ್ತಾಪ ಉಂಟಾಗುತ್ತೆ. ಈ ಕುಟುಂಬದಲ್ಲಿನ ಈ ವೈಮನಸ್ಯ ಅಥವಾ ಈ ಭಿನ್ನಾಭಿಪ್ರಾಯಗಳನ್ನು ಸರಿ ಮಾಡೋದ್ರಲ್ಲೇ ಇವತ್ತು ಸ್ವಲ್ಪ ಸಮಯವನ್ನು ಕಳಿಬೇಕಾಗಿ ಬರುತ್ತೆ.
ಸೋದರ ಅಥವಾ ಸೋದರಿಯರ ದಾಂಪತ್ಯದಲ್ಲಿ ಇದ್ದ ಸಣ್ಣ ಪುಟ್ಟ ಮನಸ್ತಾಪಗಳನ್ನು ಈ ಮಾತುಕತೆಯ ಮುಖಾಂತರ ಇವರು ಪೂರೈಸ್ತಾರೆ, ಅಂದರೆ ಪೂರ್ಣಗೊಳಿಸ್ತಾರೆ. ಆದ್ದರಿಂದ ಕುಟುಂಬದ ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಇವತ್ತು ಪಾತ್ರರಾಗ್ತಾರೆ. ಕೇವಲ ಕುಟುಂಬ ಅಲ್ಲ, ಈ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಯಾವುದೇ ರೀತಿಯ ಅಹಿತಕರ ವಾತಾವರಣ ಉಂಟಾಗದಂತೆ ನೋಡ್ಕೋತಾರೆ. ಕೇವಲ ಇವರ ಜವಾಬ್ದಾರಿಗಳನ್ನು ಮಾತ್ರ ಅಲ್ಲ, ಅದು ಮುಗಿದ ನಂತರ ಬೇರೆಯವರಿಗೂ ನಿರ್ವಂಚನೆಯಿಂದ ಸಹಾಯ ಮಾಡ್ತಾರೆ. ಇದರಿಂದ ಕುಟುಂಬ ಮತ್ತು ಸಮಾಜದಲ್ಲಿ ಸಹ ಇವರಿಗೆ ವಿಶೇಷವಾದಂತಹ ಸ್ಥಾನಮಾನ, ಗೌರವ ಲಭಿಸುತ್ತೆ. ಉತ್ತಮ ಆರೋಗ್ಯ ಇರುತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಇರುತ್ತೆ ಇವರಿಗೆ. ಆದ್ದರಿಂದ ಆರೋಗ್ಯವನ್ನು ಕಾಪಾಡ್ಕೊಂಬುದರಲ್ಲಿ ಯಶಸ್ವಿಯಾಗ್ತಾರೆ. ಭೂಮಿಗೆ ಸಂಬಂಧಪಟ್ಟಂತಹ ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮ ಆದಾಯ ಅಥವಾ ಲಾಭ ಇವರಿಗೆ ಕಂಡುಬರುತ್ತೆ. ಆತ್ಮೀಯರೊಬ್ಬರ ಮನೆಯನ್ನು ಇವರು ಕೊಂಡ್ಕೊಂಬೋ ಅಂದರೆ ಕೊಳ್ಳುವ ವಿಚಾರ ಒಂದು ನಡೆಯುತ್ತೆ, ಅಂದರೆ ಮಾತುಕತೆ ನಡೆಯುತ್ತೆ ಅದರಲ್ಲಿ. ಒಟ್ಟಾರೆ ಇವತ್ತು ಇವರಿಗೆ ಒಳ್ಳೆಯದಿದೆ, ಹಣಕಾಸಿನ ತೊಂದರೆ ಇರಲ್ಲ, ಆರೋಗ್ಯದ ವಿಚಾರದಲ್ಲಿ ಯಾವುದೇ ಯೋಚನೆ ಬೇಡ. ವಿದ್ಯಾರ್ಥಿಗಳು ಆತುರಕ್ಕೆ ಒಳಗಾಗದೆ ಸ್ವಲ್ಪ ಸಲಹೆ, ಬೇರೆಯವರ ಸಲಹೆಯನ್ನು ಪಾಲಿಸಿಕೊಂಡು ಸಹನೆಯಿಂದ ಬಾಳೋದು ತುಂಬ ಒಳ್ಳೆಯದು ಅಂತ ಕಂಡುಬರುತ್ತೆ. ಸಿಂಹರಾಶಿಯವರು ಆರಂಭದಲ್ಲಿ ಏನು ಮಾಡ್ತಾರೆ, ತುಂಬ ಬುದ್ಧಿವಂತಿಕೆಯ ನಿರ್ಧಾರಗಳನ್ನು ತಗೋತಾರೆ. ಯಾವುದಾದರೂ ಒಂದು ಜವಾಬ್ದಾರಿಯಾಗಲಿ ಅದನ್ನು ಆ ಒಂದು ಕೆಲಸ ಕಾರ್ಯಗಳನ್ನು ನೋಡಿದ ತಕ್ಷಣ ಇವರೇನು ಮಾಡ್ತಾರೆ, ಒಂದು ಮನಸ್ಸಿನಲ್ಲೇ ಒಂದು ಅದರ ಬಗ್ಗೆ ಲೆಕ್ಕಾಚಾರವನ್ನು ಹಾಕ್ತಾರೆ. ಈ ಕಾರಣದಿಂದ ಯಾವುದೇ ತೊಂದರೆ ಕಂಡು ಬರಲ್ಲ ಇವರಿಗೆ. ಆದರೆ ಇವರ ಒಂದು ತಪ್ಪಾದ ವಿಚಾರ ಇವತ್ತಿನ ಮಟ್ಟಿಗೆ ಏನು ಅಂದರೆ, ಅಧಿಕವಾಗಿ ಸಿಟ್ಟು ಬರೋದು ಒಂದು, ತುಂಬ ಬೇಗ ಕೆಲಸ ಕಾರ್ಯಗಳನ್ನು ಮುಗಿಸ್ಬಿಡ್ಬೇಕು ಅನ್ನೋ ಒಂದು ಆತುರತೆಯನ್ನು ತೋರಿಸೋದು. ಮತ್ತೊಂದೇನಪ್ಪ ಅಂದರೆ, ಈ ಕುಟುಂಬದ ವಿಚಾರದಲ್ಲಿ ಬೇರೆಯವರ ಹಸ್ತಕ್ಷೇಪವನ್ನು ಒಪ್ಪಿಕೊಳ್ಳೋದು. ಇವರ ಕುಟುಂಬದಲ್ಲಿ ಯಾವುದೇ ಒಂದು ತೊಂದರೆ ಇರಲಿ, ಅದನ್ನು ಇವರಾಗಿ ಇವರೇ ಸರಿಪಡಿಸ್ಕೋಬೇಕು. ಅದನ್ನು ಕುಟುಂಬದವರೆಲ್ಲರೂ ಇಷ್ಟಪಟ್ಟಾಗ ಇವರೇನು ಮಾಡ್ತಾರೆ, ಬೇರೆಯವರ ಒಂದು ಮಾರ್ಗದರ್ಶನ ಅಥವಾ ಅವರ ಒಂದು ಹೇಳಿಕೆಗಳನ್ನು ಒಪ್ಕೋತಾರೆ, ಈ ವದಂತಿಗಳನ್ನು ಒಪ್ಕೋತಾರೆ. ಆ ನಂತರ ವದಂತಿಗಳನ್ನು ನಂಬುತ್ತಾರೆ. ಇದರಿಂದ ಕುಟುಂಬದಲ್ಲಿ ಏನಾಗುತ್ತೆ, ಹಲವಾರು ಬಾರಿ ಕೆಲವೊಂದು ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಬರುತ್ತೆ, ಮನಸ್ತಾಪ ಸಹ ಬರುವ ಒಂದು ಸಾಧ್ಯತೆಗಳಿವೆ. ಆದ್ದರಿಂದ ನಿಮ್ಮ ಮನೆಯ ವಿಚಾರ, ನಿಮ್ಮ ಮನದ ವಿಚಾರ ನಿಮ್ಮ ಮುಖ್ಯ ಆಗಬೇಕೇ ಹೊರತು ಸಾಧ್ಯವಾದಷ್ಟು ವದಂತಿಗಳಿಗೆ ಬೆಲೆ ಕೊಡಬೇಡಿ, ಚಾಳಿ ಮಾತನ್ನು ನಂಬೇಡಿ.
ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಉತ್ತಮ ಆರೋಗ್ಯ ಇರುತ್ತೆ. ನಿಮ್ಮ ನೆಚ್ಚಿನ ವ್ಯಕ್ತಿಯೊಬ್ಬರನ್ನು ಭೇಟಿ ಮಾಡ್ತೀರಿ. ಉನ್ನತ ಅಧಿಕಾರಿಗಳಿದ್ದರೆ ಅವರಿಗೆ ಒಂದು ಒಳ್ಳೆಯ ಗೌರವಯುತ ಸ್ಥಾನಮಾನ ದೊರೆಯುತ್ತೆ. ಯಾವುದೇ ಅಡ್ಡಿ ಆತಂಕ ಇದ್ದರೆ ಅವರ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾರೆ. ಸ್ತ್ರೀಯರಿಗೆ ಮಾತ್ರ ಉದ್ಯೋಗದಲ್ಲಿ ಅಲ್ಪ ಪ್ರಮಾಣದ ಹಿನ್ನಡೆ ಕಂಡು ಬರುತ್ತೆ. ಎಚ್ಚರಿಕೆಯಿಂದ ಇರಿ. ಮಕ್ಕಳ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಯೋಚನೆ ಬೇಡ. ಹಣಕಾಸಿನ ತೊಂದರೆ ಇರಲ್ಲ, ಒಳ್ಳೆಯ ಆದಾಯ ಇರುತ್ತೆ. ಕನ್ಯಾ ರಾಶಿಯವರು ದಿನದ ಆರಂಭದಿಂದಲೇ ತಮ್ಮ ಆದಾಯವನ್ನು ಮುಖ್ಯವಾಗಿ ಹೆಚ್ಚಿಸ್ಕೊಂಬೋದರಲ್ಲಿ ನಿರತರಾಗಿರ್ತಾರೆ. ಕಾರಣ ಏನಪ್ಪ ಅಂದರೆ, ಇವರಿಗೆ ಅಪರೂಪದ ಮತ್ತು ಅನಿರೀಕ್ಷಿತವಾದಂತಹ ಕೆಲವೊಂದು ಈ ಅವಕಾಶಗಳು ದೊರೆಯುತ್ತೆ. ಈ ಕಾರಣದಿಂದ ಮುಖ್ಯವಾಗಿ ಅವರಿಗೆ ಹಣಕಾಸಿನ ವಿಚಾರದಲ್ಲಿ ಹೊಸ ರೀತಿಯ ಅವಕಾಶಗಳು ಇವೆ. ಅದನ್ನು ಸದ್ಬಳಕೆ ಮಾಡಿಕೊಳ್ಳಿ. ಅಂದರೆ ಮುಂದಿನ ಜೀವನಕ್ಕಾಗಿ ಹಣಕಾಸನ್ನು ಕೆಲವೊಂದು ಯೋಜನೆಗಳಲ್ಲಿ ತೊಡಗಿಸೋದಕ್ಕೆ ತೀರ್ಮಾನ ಮಾಡ್ತಾರೆ. ಉದ್ಯೋಗದಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಅಲ್ಲಿ ಒಳ್ಳೆಯದು ಆಗಲ್ಲ, ಇಲ್ಲಿ ಕೆಟ್ಟದ್ದು ಆಗಲ್ಲ. ಇವಾಗ ಯಾವ ಪರಿಸ್ಥಿತಿ ಇದೆಯೋ ಅದೇ ಪರಿಸ್ಥಿತಿ ನಡ್ಕೊಂಡು ಹೋಗುತ್ತೆ. ಆದ್ದರಿಂದ ಯಾವುದೇ ನಿರೀಕ್ಷೆ ಇಲ್ಲದೆ ದಿನವನ್ನು ಕಳಿಬೇಕಾಗುತ್ತೆ. ದೂರದ ಊರಿಂದ ಆತ್ಮೀಯರು ಅಥವಾ ನೆಂಟರೊಬ್ಬರು ಬರ್ತಾರೆ. ಅವರ ಬಗ್ಗೆ ನಿಮಗೆ ಒಂದು ಒಳ್ಳೆಯ ಅಭಿಪ್ರಾಯ ಇರುತ್ತೆ. ಆದರೆ ಆ ಅಭಿಪ್ರಾಯ ಸುಳ್ಳಾಗುವಂತಹ ಒಂದು ಘಟನೆ ನಡೆಯುತ್ತೆ. ಸಾಧ್ಯವಾದಷ್ಟು ಬೇರೆಯವರ ವಿಚಾರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಡಿ. ನಿಮ್ಮ ಸ್ವಂತ ವಿಚಾರಗಳನ್ನು ನೋಡಿಕೊಂಡಿದ್ದರೆ ಇವತ್ತು ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಆದಾಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಖರ್ಚು ವೆಚ್ಚದ ಬಗ್ಗೆ ಮಾತ್ರ ಎಚ್ಚರಿಕೆ ಇರಬೇಕು. ಅಲ್ಲ, ಸ್ವಲ್ಪ ನೀವು ಅನ್ಕೋತೀರಿ ಸ್ವಲ್ಪ ಮಟ್ಟದ್ದು ಖರ್ಚು ಅಂತ ಖರ್ಚು ಮಾಡ್ತೀರಿ, ಇನ್ನೊಂದು ಸಲ ಖರ್ಚು ಮಾಡ್ತೀರಿ. ಆ ನಂತರ ಏನಾಗುತ್ತೆ ಅಂದರೆ ದೊಡ್ಡ ಮಟ್ಟದ ಅಥವಾ ದೊಡ್ಡ ಮೊತ್ತದ ಹಣದ ಅವಶ್ಯಕತೆ ಬೀಳುತ್ತೆ. ಆದ್ದರಿಂದ ಇರೋ ಹಣವನ್ನು ದಿನದ ಕೊನೆಯವರೆಗೂ ಉಳಿಸ್ಕೊಂಬೋದಕ್ಕೆ ಪ್ರಯತ್ನಿಸಿ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ತಮ್ಮ ಪಾಲಿನ ಕೆಲಸವನ್ನು ಶ್ರದ್ಧೆಯಿಂದ ನಿರ್ವಹಿಸುತ್ತಾರೆ. ತುಲಾ ರಾಶಿಯವರು ಇವರ ಕೆಲಸ ಕಾರ್ಯಗಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತೋರ್ತಾರೆ. ಇವರ ಮನಸ್ಸಿನಲ್ಲಿ ಇರುವ ಯಾವುದೇ ಒಂದು ವಿಚಾರಗಳಾಗಲಿ ಅಥವಾ ಯೋಜನೆಗಳಾಗಲಿ ಅದನ್ನು ಮನಬಿಚ್ಚಿ ಬೇರೆಯವರ ಜೊತೆ ಹಂಚ್ಕೋತಾರೆ. ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಇವರ ಹಿರಿಯ ಅಧಿಕಾರಿಗಳ ಜೊತೆ ಇವರು ಮಾತುಕತೆಯನ್ನು ನಡೆಸ್ತಾರೆ. ಆ ಮಾತುಕತೆ ಇವರ ಜೀವನದಲ್ಲಿ ಹೊಸ ರೀತಿಯ ಈ ಕ್ರಾಂತಿಗೆ ಕಾರಣವಾಗುತ್ತೆ. ಈ ಕಾರಣದಿಂದ ಇವರು ಈ ಉದ್ಯೋಗದ ಸಲುವಾಗಿ ವಿದೇಶಕ್ಕೆ ತೆರಳೋ ಅವಕಾಶ ಸಹ ಸಿಗುತ್ತೆ. ದೊರೆಯುವ ಅವಕಾಶವನ್ನು ಬಳಸ್ಕೋಬೇಕು, ಆದರೆ ಆತುರ ಪಡಬಾರ್ದು. ಇವರಿಗೆ ಸ್ವಲ್ಪ ಆತುರದ ಬುದ್ಧಿ ಇರುತ್ತೆ. ಯಾರಾದರೂ ಏನಾದ್ರು ಒಂದು ಮಾತು ಹೇಳಿದ್ರೆ ಸಾಕು, ಓಕೆ ಅಂತ ಆ ಕೆಲಸವನ್ನು ಮಾಡೋಕ್ಕೆ ಹೋಗ್ತಾರೆ. ಸ್ವಲ್ಪ ಯೋಚನೆಯನ್ನು ಮಾಡಬೇಕು. ನಿಮ್ಮ ಬುದ್ಧಿ ನಿಮ್ಮ ಕೈಲಿರಬೇಕು. ಹಿಂದಿನ ಕಾಲದಲ್ಲಿ ಹಿರಿಯರು ಹೇಳ್ತಾ ಇದ್ದ ಮಾತಿದು. ಆಗ ಮಾತ್ರ ನೀವು ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ನಿಧಾನಗತಿಯ ಪ್ರಗತಿ ಕಂಡುಬರುತ್ತೆ. ನೀವು ಅಂದ್ಕೊಂಡಷ್ಟು ಸುಲಭವಾಗಿ ಹಣ ನಿಮ್ಮ ಕೈ ಸೇರಲ್ಲ. ಮುಖ್ಯವಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಈ ಒಂದು ಸ್ಥಿತಿಯನ್ನು ನೀವು ಇವತ್ತು ಕಾಣ್ಬೋದು. ಅಂದರೆ ಹಣಕಾಸಿನ ತೊಂದರೆ ಉಂಟಾಗಲ್ಲ. ಖರ್ಚು ವೆಚ್ಚಗಳ ಬಗ್ಗೆ ಮಾತಾಡೋ ಹಾಗಿಲ್ಲ. ನೀವು ಸುಲಭವಾಗಿ ಇವತ್ತು ಹಣವನ್ನು ಖರ್ಚು ಮಾಡಲ್ಲ. ಮಕ್ಕಳ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ವಿದ್ಯಾರ್ಥಿಗಳು ನಿಧಾನಗತಿಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿತಾರೆ. ಎಲ್ಲರ ಮನಸ್ಸನ್ನು ಗೆಲ್ತಾರೆ. ಕಾರಣ ಏನಪ್ಪ ಅಂದರೆ ಕೇವಲ ಓದಿನ ವಿಚಾರ ಅಲ್ಲ, ಪಠ್ಯೇತರ ಚಟುವಟಿಕೆಗಳಲ್ಲಿ ಸಹ ಇವರು ಮುಂದಿರ್ತಾರೆ. ವೃಶ್ಚಿಕ ರಾಶಿಯವರು ಸಾಧ್ಯವಾದಷ್ಟು ಇವತ್ತು ಎಚ್ಚರಿಕೆಯಿಂದ ತಮ್ಮ ಪಾಲಿನ ಕೆಲಸ ಕಾರ್ಯಗಳಲ್ಲಿ ತೊಡಗಬೇಕು. ಯಾವುದಾದರೂ ವಿಚಾರದಲ್ಲಿ ಏನಾದರೂ ಆತುರವನ್ನು ತೋರಿದರೆ ಇವರಿಗೆ ನಷ್ಟ ಆಗುತ್ತೆ, ಹಾಗೆಯೇ ತೊಂದರೆಗೆ ಸಿಕ್ಕಾಕೋತಾರೆ. ಇನ್ನು ಇವರದೇ ಆದ ತಪ್ಪಿಗೆ ಅಥವಾ ದುಡುಕುತನದ ಮಾತುಕತೆಯಿಂದ ಕುಟುಂಬದಲ್ಲಿ ಇಕ್ಕಟ್ಟಿನ ಸನ್ನಿವೇಶ ಎದುರಾಗುತ್ತೆ. ಇವರ ಮನಸ್ಸು ಒಳ್ಳೆಯದೇನೆ, ಆದರೆ ಇವರ ಆಡೋ ಮಾತು ತಪ್ಪಾಗಿ ಪರಿಣಮಿಸುತ್ತೆ. ಆದ್ದರಿಂದ ಆಡುವ ಮಾತಿನ ಮೇಲೆ ನಿಗಾ ಇರಲಿ. ಮಾತನ್ನಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾತನಾಡಿ. ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇಲ್ಲ. ನಿಮ್ಮ ಹಠದ ಪ್ರವೃತ್ತಿ ಎಲ್ಲರಿಗೂ ಅಚ್ಚರಿಯನ್ನು ಮೂಡಿಸುತ್ತೆ. ಇದರಿಂದಾಗಿ ಉದ್ಯೋಗದಲ್ಲಿ ಮುಖ್ಯವಾಗಿ ನಿಮ್ಮ ಜವಾಬ್ದಾರಿಗಳನ್ನು ಏಕಾಂಗಿಯಾಗಿ ಬೇರೊಬ್ಬರನ್ನು ಆಶ್ರಯಿಸದೆ ಮುಂದುವರಿಸ್ತೀರಿ, ಅದರಲ್ಲಿ ಯಶಸ್ಸನ್ನು ಸಹ ಕಾಣ್ತೀರಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ.
ಆರಂಭದಲ್ಲಿ ವ್ಯಾಪಾರ ವ್ಯವಹಾರದಲ್ಲಿ ಹಣದ ಕೊರತೆ ಕಂಡು ಬಂದರೂ ಕೂಡ ದಿನ ಕಳೆದಂತೆ ಉತ್ತಮ ಆದಾಯ ಇರುತ್ತೆ, ತೊಂದರೆ ಇಲ್ಲ. ಬರುವ ಆದಾಯದಲ್ಲಿ ಉಳಿತಾಯವನ್ನು ಸಹ ಮಾಡ್ತೀರಿ. ನಿಮ್ಮ ಸೋದರರಿಗೆ ಹಣದ ಸಹಾಯ ಮಾಡ್ತೀರಿ ಅಥವಾ ನಿಮ್ಮ ಸೋದರರಿಂದ ಹಣದ ಸಹಾಯವನ್ನು ಪಡ್ಕೋತೀರಿ. ದಂಪತಿಗಳ ನಡುವೆ ಅನಾವಶ್ಯಕವಾದಂತಹ ವಾದ ವಿವಾದ ಉಂಟಾಗುತ್ತೆ ಮಕ್ಕಳ ಸಲುವಾಗಿ. ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಕೆಲಸ ಇರ್ಬೋದು, ಇಲ್ಲ ಮದುವೆ ವಿಚಾರ ಇರ್ಬೋದು. ಇಲ್ಲಿ ದಂಪತಿಗಳ ಅಭಿಪ್ರಾಯಗಳು ಬೇರೆ ಬೇರೆ ಆಗಿರುತ್ತೆ. ಇದರಿಂದ ಕೆಲವೊಮ್ಮೆ ಕುಟುಂಬದಲ್ಲಿ ಬೇಸರದ ಛಾಯೆ ಇರುತ್ತೆ. ಹಣಕಾಸಿನ ತೊಂದರೆ ಇಲ್ಲ, ಆರೋಗ್ಯದಲ್ಲಿ ಯಾವುದೇ ತೊಂದರೆ ಉಂಟಾಗಲ್ಲ. ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಾರೆ. ಧನುರಾಶಿಯವರು ಇವತ್ತು ಪ್ರತಿಯೊಂದು ವಿಚಾರಕ್ಕೂ ಬಹುತೇಕ ಬೇರೆಯವರನ್ನು ಅವಲಂಬಿಸಬೇಕಾಗತ್ತೆ. ಅವರ ಮಕ್ಕಳಾಗಿರ್ಬೋದು ಅಥವಾ ಬೇರೆ ಯಾರೇ ಆಗಿರ್ಬೋದು, ಒಟ್ಟಾರೆ ಸ್ವತಂತ್ರವಾಗಿ ಯಾವುದೇ ಕೆಲಸ ಕಾರ್ಯಗಳನ್ನು ಇವರಿವತ್ತು ನಿರ್ವಹಿಸೋದಕ್ಕೆ ಸಾಧ್ಯ ಆಗಲ್ಲ. ಇದಕ್ಕೆ ಕಾರಣ ಒಂದು ಆತ್ಮವಿಶ್ವಾಸದ ಕೊರತೆ. ಮನಸ್ಸಿನಲ್ಲಿ ಒಂದು ರೀತಿಯ ಭಯ ನೆಲೆಗೊಂಡಿರುತ್ತೆ. ಏನಾದ್ರು ಆಗ್ಬೋದು, ಏನೂ ಆಗಲ್ಲ, ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ನಡ್ಕೊಂಡು ಹೋಗ್ತಿರುತ್ತೆ, ಏನೂ ಆಗಲ್ಲ. ಆದರೂ ಆ ಒಂದು ಮನಸ್ಸು ಇವರಲ್ಲಿ ಇರುತ್ತೆ. ಇನ್ನು ಇವರಿಗೆ ಇವರ ಕೇಳಿದ್ರೂ ಅಷ್ಟೇ, ಕೇಳದೆ ಹೋದರೂ ಅಷ್ಟೇ ಆತ್ಮೀಯರ ಸಹಾಯ ಸಹಕಾರ ದೊರೆಯುತ್ತೆ. ಆದ್ದರಿಂದ ಯಾವುದೇ ಹಿನ್ನಡೆ ಜೀವನದಲ್ಲಿ ಲಭಿಸಲ್ಲ. ಅದು ಅನಿರೀಕ್ಷಿತ ಧನಲಾಭ ಇದೆ. ನಿಮ್ಮ ಕುಟುಂಬದ ಹಿರಿಯರು ಅಂದರೆ ನಿಮ್ಮ ತಂದೆ, ನಿಮ್ಮ ತಾತ ಅಥವಾ ನಿಮ್ಮ ಹಿರಿಯ ಸೋದರ, ಯಾರು ಇಲ್ಲಿ ದೊಡ್ಡಪ್ಪ ಚಿಕ್ಕಪ್ಪ ಯಾರು ಇರಲಿ, ಅವರ ಆರೋಗ್ಯದಲ್ಲಿ ಒಟ್ಟಿನಲ್ಲಿ ನಿಮ್ಮ ಜೊತೆ ಜೀವನ ಮಾಡ್ತಿರಬೇಕು ಇರಬೇಕು. ಅಂಥವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಂಡು ಬರುತ್ತೆ. ಅದರಲ್ಲೂ ಈ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದೆ. ಆದ್ದರಿಂದ ಅವರ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು. ಇನ್ನು ನಿಮ್ಮ ಸ್ವಂತ ಕೆಲಸ ಕಾರ್ಯಗಳು ಏನಪ್ಪ ಆಗುತ್ತೆ ಅಂದರೆ, ಕೆಲವೊಂದು ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳು ಅಪೂರ್ಣಗೊಳ್ಳುತ್ತೆ. ಅನಿವಾರ್ಯವಾಗಿ ನೀವೇ ಅದನ್ನು ಮುಂದೂಡಬೇಕಾಗಿ ಬರುತ್ತೆ. ನಿಮ್ಮ ಕುಟುಂಬದಲ್ಲಿ ನಡಿಬೇಕಿದ್ದ ಮಂಗಳ ಕಾರ್ಯವೊಂದು ನಡೆದಿರ ಹೋಗುತ್ತೆ, ಕೆಲವೊಂದು ದಿನಗಳ ಕಾಲ ಮುಂದುವರುತ್ತೆ. ಇಲ್ಲಿ ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ಯಾವುದೇ ಯೋಚನೆ ಇಲ್ಲ. ಅನಾವಶ್ಯಕ ಮಾನಸಿಕ ಒತ್ತಡ ನಿಮ್ಮನ್ನು ಕಾಡುತ್ತೆ, ಹಣಕಾಸಿನ ವಿಚಾರದಲ್ಲಿ ಮತ್ತು ಮಕ್ಕಳ ವಿಚಾರದಲ್ಲಿ.
ವಿದ್ಯಾರ್ಥಿಗಳು ಬೇರೆಯವರನ್ನು ಒಂದು ಆಶ್ರಯಿಸದೆ ತಮ್ಮ ಪಾಲಿಗೆ ಸ್ವತಂತ್ರವಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಾರೆ. ಮಕರ ರಾಶಿಯವರು ಸ್ವಲ್ಪ ಇವತ್ತಿವರು ತಮ್ಮ ಸ್ನೇಹಿತರ ಜೊತೆ, ಕುಟುಂಬದ ಸದಸ್ಯರ ಜೊತೆ ಅಥವಾ ಆತ್ಮೀಯರ ಜೊತೆ ಸ್ನೇಹದಿಂದ ಪ್ರೀತಿಯಿಂದ ಇರೋದು ಒಳ್ಳೆಯದು. ಕಾರಣ ಏನಪ್ಪ ಅಂದರೆ, ಕೆಲಸ ಮಾಡೋದ್ರಲ್ಲಿ ಇವರು ನಿಸ್ಸೀಮರು. ಯಾವುದೇ ಕಾರಣಕ್ಕೂ ಮಾಡುವ ಕೆಲಸಗಳಿಗೆ ತಮ್ಮ ಕರ್ತವ್ಯಕ್ಕೆ ಯಾವುದೇ ಚ್ಯುತಿ ಬರದಂತೆ ಕೆಲಸ ಮಾಡ್ತಾರೆ. ಆದರೆ ಇವತ್ತಿನ ದಿನ ಏನಪ್ಪ ಆಗುತ್ತೆ ಅಂದರೆ, ಇವರೇನಾದ್ರು ಸ್ವತಂತ್ರವಾಗಿ ನಾನೊಬ್ಬನೇ ಕೆಲಸ ಮಾಡ್ತೀನಿ ಅಂತ ಹೋದರೆ ಅದರಲ್ಲಿ ಹಿನ್ನಡೆ ಉಂಟಾಗುತ್ತೆ. ಈ ವ್ಯಾಪಾರ ವ್ಯವಹಾರದಲ್ಲಿ ಸಹ ಅಷ್ಟೇ ಹಣಕಾಸಿನ ಅಥವಾ ವರಮಾನದ ತೊಂದರೆ ಕಂಡುಬರುತ್ತೆ. ಆದರೆ ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರ ಇದ್ದರೆ ನಿಮ್ಮ ಪಾಲುದಾರರು ನಿಮಗೆ ಸಾಕಷ್ಟು ಹಣದ ಸಹಾಯವನ್ನು ಮಾಡ್ತಾರೆ. ಇದರಿಂದ ಯಾವುದೇ ತೊಂದರೆ ಉಂಟಾಗಲ್ಲ. ನಿಮ್ಮ ಆರೋಗ್ಯದಲ್ಲಿ ಶೀತದ ತೊಂದರೆ ಇರುತ್ತೆ. ಆದ್ದರಿಂದ ಸ್ವಲ್ಪ ಶೀತಕಾರಿ ಪದಾರ್ಥಗಳನ್ನು ಸೇವಿಸೋದು, ಬೆಳಗ್ಗೆ ಹೊತ್ತು ನಿಮಗೇನಾದ್ರು ವಾಕಿಂಗ್ ಹೋಗೋ ಒಂದು ಅಭ್ಯಾಸ ಇದ್ದರೆ ಸರಿಗ ಬಟ್ಟೆ ಅದು ಹಾಕ್ಕೊಳ್ದಿರ ಬರೀ ಒಂದು ಟೀ ಶರ್ಟ್ ಹಾಕ್ಕೊಂಡು ಆ ಥರ ಹೋಗೋದು, ಅದನ್ನು ಬಿಡೋದು ಒಳ್ಳೆಯದು. ಕಾರಣ ಏನಪ್ಪ ಅಂದರೆ ಕಿವಿಗೆ ಸಂಬಂಧಪಟ್ಟಂತಹ ದೋಷ ಅಂತ ಬರುತ್ತೆ. ಅಂದರೆ ಕಿವಿಗೆ ಜೋರಾಗಿ ಗಾಳಿ ಬಿದ್ದಾಗ ಕೆಲವರಿಗೆ ತಲೆನೋವು ಸಹ ಬರುತ್ತೆ. ಆ ಒಂದು ಕಾರಣದಿಂದ ಅದ್ರ ಬಗ್ಗೆ ಎಚ್ಚರಿಕೆ ಇರಲಿ. ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ಮಕ್ಕಳು ತಮ್ಮ ಗುರಿ ತಲುಪಕ್ಕೆ ಹೆಚ್ಚಿನ ಪ್ರಯತ್ನವನ್ನು ಪಡಬೇಕು. ಮುಖ್ಯವಾಗಿ ವಿದ್ಯಾರ್ಥಿಗಳು ಒಂದು SSLCವರೆಗೂ ಏನೂ ತೊಂದರೆ ಇಲ್ಲ, ಆರಾಮಾಗಿರ್ತಾರೆ. ಆ ನಂತರ ಹೆಚ್ಚಿನ ಪರಿಶ್ರಮ ಇವತ್ತು ಬೇಕೇ ಬೇಕಾಗುತ್ತೆ. ಕುಂಭರಾಶಿಯವರು ಇವತ್ತು ತಮ್ಮ ಬಗ್ಗೆ ತಮಗೇ ಒಂದು ನಂಬಿಕೆ ಇರಲ್ಲ. ಏನೋ ಆಗೋಗುತ್ತೆ, ಏನೋ ಮಾಡಿಬಿಡ್ತೀನಿ, ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಲಿ, ಈ ನಾನು ಮಾಡುವ ಒಂದು ತಗೊಂಬೋ ತೀರ್ಮಾನ ಸರಿಗಿರುತ್ತೋ ಇಲ್ವೋ, ತಾನು ಮಾಡೋ ಕೆಲಸ ಕಾರ್ಯ ಸರಿ ಇರುತ್ತೋ ಇಲ್ವೋ, ಇದರಿಂದ ಇವರಿಗೆ ಏನಾದರೂ ತೊಂದರೆ ಆಗುತ್ತೋ, ಬೇರೆಯವ್ರಿಗೆ ಏನಾದರೂ ತೊಂದರೆ ಆಗುತ್ತೋ, ಇವರ ಮನಸ್ಸಲ್ಲಿ ಈ ರೀತಿ ಕೇವಲ ಈ ನೆಗೆಟಿವ್ ಥಾಟ್ಸ್ ಅಂದರೆ ಋಣಾತ್ಮಕ ಯೋಚನೆಗಳೇ ಇರುತ್ತೆ. ಯಾವಾಗ ಇದು ಜಾಸ್ತಿ ಆಗುತ್ತೆ, ಮನಸ್ಸಿನಲ್ಲಿ ಒಂದು ರೀತಿಯ ಭಯ ಉಂಟಾಗತ್ತೆ. ಈ ಕಾರಣದಿಂದ ಇವರಿವತ್ತು ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಸ್ವತಂತ್ರವಾಗಿ ಮಾಡೋದರಲ್ಲಿ ವಿಫಲರಾಗ್ತಾರೆ. ಹಾಗೆಯೇ ಇವರಿಗೆ ಬೇರೆಯವರಿಂದ ಒಂದು ರೀತಿ ಸಹಾಯನೂ ಸಿಗಲ್ಲ.
ಇವರ ಆತ್ಮೀಯರು ಅಂತ ಯಾರು ಇರ್ತಾರೆ, ಕುಟುಂಬದ ಸದಸ್ಯರು ಯಾರು ಇರ್ತಾರೆ, ಯಾರಿಂದ ಒಂದು ಸಹಾಯನೂ ಸಿಗಲ್ಲ. ಕಾರಣ ಏನಪ್ಪ ಅಂದರೆ ಅವರು ಸಹ ಇವ್ರನ್ನ ಒಂಚೂರು ಈ ದೂರ ಇಡೋದು ಅಂತಾರಲ್ಲ, ಅವ್ರ ಪಾಡಿಗೆ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡ್ಕೊಂಬೋಣ ಅಂತ ಬಿಟ್ಬಿಡ್ತಾರೆ. ಆದರೆ ಒಂದು ಅಚ್ಚರಿಯ ಬೆಳವಣಿಗೆ ನಡೆಯುತ್ತೆ ಇವತ್ತು. ಅದೇನಪ್ಪ ಅಂದರೆ ಇವರು ಕೆಲವರನ್ನು ತಮ್ಮಿಂದ ದೂರ ಉಳಿಸ್ತಾರೆ. ಇವರ ಸಹವಾಸ ಬೇಡ, ಇವರ ಸ್ನೇಹ ಬೇಡ, ಇವರ ಒಡನಾಟ ಬೇಡ ಅಂತೆಲ್ಲ ಒಂದು ಮನಸ್ಥಿತಿ ಇರುತ್ತೆ. ಇವತ್ತು ಅಂಥವರೇ ಬಂದು ಇವರ ಕೆಲಸ ಕಾರ್ಯಗಳಲ್ಲಿ ಸಹಾಯ ಮಾಡ್ತಾರೆ. ಇವರಿಗಿದ್ದ ಯಾವುದೇ ರೀತಿಯ ತೊಂದರೆಗೆ ಪರಿಹಾರವನ್ನು ಸೂಚಿಸ್ತಾರೆ. ಇದರಿಂದ ಇವತ್ತು ಕುಂಭರಾಶಿಯವರು ಸಾಧ್ಯವಾದಷ್ಟು ವಿಶಾಲವಾದಂತಹ ಮನೋಭಾವನೆಯನ್ನು ಬೆಳೆಸ್ಕೊಂಬೋದು ಒಳ್ಳೆಯದು. ಹಣಕಾಸಿನ ತೊಂದರೆ ಉಂಟಾಗಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ವಿದ್ಯಾರ್ಥಿಗಳು ಯಾವುದೇ ರೀತಿ ಯೋಚನೆ ಮಾಡೋದು ಬೇಡ, ಅವರ ಇಚ್ಛೆಗಳೆಲ್ಲ ಸುಲಭವಾಗಿ ಪೂರೈಸುತ್ತೆ. ಮೀನರಾಶಿಯವರಿಗೆ ಇವತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದ್ರಲ್ಲಿ ಆಸಕ್ತಿ ಇರೋಲ್ಲ. ಏನು ಮಾಡ್ತಾರೆ, ಕೆಲವೊಂದು ಕೆಲಸಗಳಲ್ಲಿ ಹೆಚ್ಚಿನ ಮುತುವರ್ಜಿಯನ್ನು ತೋರಿಸ್ತಾರೆ, ಯಾವಾಗಲೂ ಹೆಚ್ಚಿನ ಪ್ರಯತ್ನವನ್ನು ಪಡ್ತಾರೆ. ಆದರೆ ಇವತ್ತೇನು ಮಾಡ್ತಾರೆ, ಅಂತಹ ಒಂದು ಮುಖ್ಯ ಕೆಲಸಗಳನ್ನು ಸಹ ಒಂಥರ ಈ ಕಾಟಾಚಾರ ಅಂತ ಹೇಳ್ತಾರಲ್ಲ, ಮಾಡಿದ್ರೆ ಆದ್ರಾಗಲಿ ಹೋದ್ರೋಗ್ಲಿ ಅನ್ನೋ ಒಂದು ಮನೋಭಾವನೆಯಿಂದ ಮಾಡ್ತಾರೆ. ಇವರ ಮನಸ್ಸು ಈ ರೀತಿ ಇದ್ದರೂ ಕೂಡ ಏನಪ್ಪ ಆಗುತ್ತೆ ಅಂದರೆ ಅಂತಹ ಕೆಲಸಗಳಲ್ಲಿ ಸುಲಭವಾಗಿ ಯಶಸ್ಸನ್ನು ಕಾಣ್ತಾರೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇದು ಎಂತಹ ಮಟ್ಟ ಇದು ಅಂದರೆ ಅವರ ಬಗ್ಗೆ ಅವರಿಗೇ ಆಶ್ಚರ್ಯ ಆಗುತ್ತೆ. ಅರೆ, ನಾನು ಏನೂ ಮಾಡಲೇಬಾರ್ದು ಕೆಲಸ, ಇವತ್ತು ಆರಾಮಾಗಿ ಇದ್ಬಿಡ್ಬೇಕು ಅಂದ್ಕೊಂಡಿದ್ದೆ, ನನ್ನ ಕೆಲಸಗಳನ್ನು ನಡೆದೋಗ್ತಲ್ಲಪ್ಪ. ಅನಿರೀಕ್ಷಿತ ಧನಲಾಭ ಇರುತ್ತೆ. ಇವರ ನಿರೀಕ್ಷೆಗೆ ಮೀರಿದಂತಹ ಒಂದು ಸ್ನೇಹ, ಪ್ರೀತಿ ಎಲ್ಲ ಸಿಗುತ್ತೆ. ಕುಟುಂಬದಲ್ಲಾಗ್ಬೋದು ಅಥವಾ ಉದ್ಯೋಗ ಸ್ಥಳದಲ್ಲಾಗ್ಬೋದು. ಪ್ರತಿಯೊಬ್ಬರು ಗೌರವದಿಂದ ಇವರನ್ನು ಕಾಣ್ತಾರೆ. ಸಮಾಜದಲ್ಲಿ ವಿಶೇಷವಾದಂತಹ ಸ್ಥಾನಮಾನ ಸಿಗುತ್ತೆ. ಇವರ ಕಾರ್ಯದಕ್ಷತೆಯನ್ನು ಮೆಚ್ಚಿ ಇವರು ಕೆಲಸ ಮಾಡೋ ಒಂದು ಕಂಪ್ನಿಯವರು ಇವರನ್ನ ವಿದೇಶಕ್ಕೆ ಕಳುಹಿಸುವ ಒಂದು ಸಾಧ್ಯತೆ ಇದೆ, ಅಥವಾ ಇವ್ರನ್ನ ಉನ್ನತ ಅಧಿಕಾರವನ್ನು ಇವರಿಗೆ ನೀಡೋ ಒಂದು ಸಾಧ್ಯತೆ ಇದೆ. ಅನಿರೀಕ್ಷಿತ ಧನಲಾಭ ಇದೆ.
ಆದರೆ ಖರ್ಚು ವೆಚ್ಚಗಳು ಅಷ್ಟೇ. ಇವಾಗ ಇವರ ಮನಸ್ಸು ಹೇಗಿರ್ತಪ್ಪ ಇವತ್ತು ಅಂದರೆ, 100 ರೂಪಾಯಿ ಬಂತಾ 100 ರೂಪಾಯಿ ಖರ್ಚು ಮಾಡು, 1000 ರೂಪಾಯಿ ಬಂತಾ 1000 ರೂಪಾಯಿ ಖರ್ಚು ಮಾಡು. ಆದ್ದರಿಂದ ಉತ್ತಮ ಆದಾಯ ಇದ್ದರೂ ಕೂಡ ಅದನ್ನು ಉಳಿಸ್ಕೊಂಬೋದ್ರಲ್ಲಿ ವಿಫಲರಾಗ್ತಾರೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ವಿದ್ಯಾರ್ಥಿಗಳ ವಿಚಾರದಲ್ಲಿ ಯಾವುದೇ ಯೋಚನೆ ಬೇಡ. ತಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ತಾರೆ. ಮಕ್ಕಳ ಬಗ್ಗೆ ಮಾತ್ರ ಹೆಚ್ಚಿನ ಒಂದು ಈ ಗಮನವನ್ನು ನೀಡಬೇಕು, ಮುಖ್ಯವಾಗಿ ಅವರ ಆರೋಗ್ಯದ ಬಗ್ಗೆ.